ಹಾಂ, ಚೆನ್ನಾಗಿ. ಹಾಂ, ಏನಿಲ್ಲ ಸರ್, ಫಸ್ಟ್ ಸ್ವಲ್ಪ ಸ್ವಲ್ಪ ನೋಡುವಾಗ ಆಲೋಚನೆ ಆಗಿಲ್ಲ. ಆಮೇಲೆ ಕೊನೆಯಲ್ಲಿ ಭಾರಿ ಖುಷಿ ಆಯಿತು ಅಂದರೆ ದುಃಖ ಬರುವಷ್ಟಾಗೋಯ್ತು.
ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಬಂದು ನೋಡಿದ ಮೇಲೆ ನಿಮಗೆ ಅರ್ಥ ಆಯ್ತಾ ಡಿಫ್ರೆಂಟ್ ಏನು. ಸುಮ್ಮನೆ ನಾವು ಫಸ್ಟ್ ದಿನ ಬಂದಿದ್ದೀವಿ ಚೆನ್ನಾಗಿದೆ ಅಂತ ಹೇಳೋದಲ್ಲ, ನೀವು ನೋಡಾದ್ಮೇಲೆ ಅರ್ಥ ಆಯ್ತು ಸರ್. ನೀವು ಒಂದ್ಸರಿ ನೋಡಿದ್ರೆ ಅರ್ಥ ಆಯ್ತಾ ಸರ್.
ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಹಜ ಕೃಷಿ ಬಗ್ಗೆ ರೈತರಿಗೆ ಒಳ್ಳೆ ಮೆಸೇಜ್ ಇದೆ. ನೋಡಿ, ಎಲ್ಲರೂ ನೋಡಿದ್ರೆ ಚೆನ್ನಾಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಹೌದು ಹೌದು, ಹೊಸಬ್ರು ಮಾಡಿರೋದು ಚೆನ್ನಾಗಿದೆ. ಅವ್ರಿಗೆಲ್ಲ ನಾವು ಪ್ರೋತ್ಸಾಹ ಮಾಡಬೇಕಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಅಪ್ಪ. Thank you.
ಈ ಇದರಲ್ಲಿ ಏನು ಅಂದರೆ ರೈತರ ಬಗ್ಗೆ ತೆಗೆದಿರೋದ್ರಿಂದ ತುಂಬ ಚೆನ್ನಾಗಿದೆ. ಎಸ್ ನಾರಾಯಣ್ ಬಗ್ಗೆ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಅವರು ಕಾಮಿಡಿ ಮಾಡ್ತಾಯಿದ್ರು, ಹಾಗಾಗಿ ಇದರಲ್ಲಂತೂ ಭಾಳ ಸೀರಿಯಸ್ ಕ್ಯಾರೆಕ್ಟರ್ ಆಗಿ ಆ ರೈತರ ಬಗ್ಗೆಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಂಜುನಾಥ್ ಅವರು, ಮಂಜು ಹೀರೋ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ರವೀಂದ್ರ ಅವ್ರದ್ದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಓಕೆ.
ಮೆಸೇಜ್ ಇದೆ. ಬರುವಂಥ ಕಂಪ್ನಿಗಳೆಲ್ಲರೂ ರೈತರಿಗೆ ಕೆಟ್ಟದ್ದು ಮಾಡೋಕ್ಕೆ ಬರಲ್ಲ, ಒಂದು ಒಳ್ಳೆಯದು ಮಾಡೋಕ್ಕೆ ಬರ್ತವೆ ಅಂತಂದೇಳಿ ಒಂದು ತುಂಬ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ತಂದೆ ತಾಯಿಗಳು ಸಹ ಮಕ್ಕಳು ಸಮೇತ ಬಂದು ಫ್ಯಾಮಿಲಿ ನೋಡೋವಂಥ ಸಿನಿಮಾ ದಯವಿಟ್ಟು ನೋಡಿ. ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳು ನೋಡಿ ಅಂತಂದೇಳಿ ಪ್ರೇಕ್ಷಕರು ವಿನಂತಿ ಮಾಡ್ತಾರೆ. ನಮಸ್ತೆ.
ಮೂವಿ ತುಂಬ ಚೆನ್ನಾಗಿದೆ ಸರ್. ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಹೇಳಿದ್ದಾರೆ, ಅದನ್ನೆಲ್ಲರೂ ನಿಜವಾಗ್ಲೂ ಎನ್ಕರೇಜ್ ಮಾಡಲೇಬೇಕು. ಫಾರ್ಮರ್ಸ್ಗೆ ಡೆಡಿಕೇಟ್ ಮಾಡ್ತಿದ್ದಾರೆ, ಇದು ತುಂಬ ಚೆನ್ನಾಗಿದೆ. ಈ ದಸರಾ ಡೇಸಲ್ಲಿ ಮಕ್ಕಳು ಫ್ಯಾಮಿಲಿ ಎಲ್ಲ ಸಮೇತವಾಗಿ ಬಂದು ನೋಡಲಿ ಅಂತ ಹೇಳ್ತೀನಿ. Worth watching. Characters, story ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಲ್ವಾ, ತುಂಬ ಚೆನ್ನಾಗಿದೆ. ಹೊಸಬ್ರಿಗೆ ಎನ್ಕರೇಜ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ movie. Total over all story ಅಂತೂ ನಿಜವಾಗ್ಲೂ ಎಲ್ಲ ಕಡೆ ಕೂತ್ಕೊಂಡ್ರೆ ತಲೆನೋವು ಬರುತ್ತೆ ಫಿಲಮ್. ನನಗೆ ಫಿಲಮಲ್ಲೇ ಫಸ್ಟ್ ಫಿಲಮ್ ತಲೆನೋವು ಬರ್ದಿರ, ಫುಲ್ ಫಿಲಮ್ ನೀಟಾಗಿ ಕೂತ್ಕೊಂಡು ನೋಡಿರೋದು. All the best for the movie. Thank you.
ಈ ಸಿನಿಮಾ ಒಂದು ಅದ್ಭುತವಾಗಿ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆ ಜನವರಿಂದ ಇಲ್ಲಿಗೆ ಫಿನಿಶ್ ಮಾಡಿ ಶೂಟಿಂಗ್ ಮಾಡಿ ಫಸ್ಟ್ ಪ್ರಿಂಟ್ ಮಾಡಿ ನಾವು ರಿಲೀಸ್ ಮಾಡಿದ್ವಿ. ಇದೊಂದು ಮೆಸೇಜ್ ಕೊಡಬೇಕು ಅಂತ ಮಾಡಿದ್ವಿ. ಇದು ಒಂದು ಅದ್ಭುತವಾಗಿ ತೆಗೆದು ನೀವು ಹೇಳಬೇಕು, ನಾವೇನು ಹೇಳಂಗಿಲ್ಲ. ಆಡಿಯನ್ಸ್ ಏನು ಹೇಳ್ಬೇಕು, ಯಾರ್ಯಾರು ಬಂದಿದ್ದಾರೆ ಎಲ್ಲ ಪ್ರತಿಯೊಂದನ್ನು ಆಡಿಯನ್ಸ್ ಹೇಳಬೇಕು. ಒಳ್ಳೆ ಅದ್ಭುತ ಫಿಲಮ್ ತೆಗೆದಿದ್ದೀವಿ, ಮೆಸೇಜ್ ಇದೆ. ನಮ್ಮ ಡೈರೆಕ್ಟರ್ ಮಾತು ನಾನು ಮಾತಾಡೋಕ್ಕೆ ಆಗ್ತಾ ಇಲ್ಲ, ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ.
ಆ, ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಈ ಗೋಪಿ ಲೋಲಾ ಆ, ಇದು ಒಂದು ಚಿತ್ರ ಅಲ್ಲ, ಪ್ರತಿಯೊಬ್ಬರ ಒಂದು ಲೈಫು. ಆಮೇಲೆ ಇದೊಂದು ಸಹಜ ಕೃಷಿ ಮತ್ತೆ ಒಂದು ಒಬ್ಬ ಹುಡುಗನ ಒಂದು ರೆಸ್ಪಾನ್ಸಿಬಿಲಿಟಿ ಹೇಗೆ ತಗೋಬೇಕು, ಒಂದು ತಂದೆ ಮಗನ ಕತೆ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಹಿತ ಈ ಸಿನಿಮಾ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
ನೀವೇ ನೋಡಿದಿರ.
ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಾ ಈ ಗೋಪಿಲೋಲಾ ಸಿನಿಮಾಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ.
ನಮ್ಮ ಹೀರೋ ಮಾತಾಡ್ತಾರೆ.
ಸರ್, ಇನ್ನೊಂದು ಡೌಟು.
ಗೊತ್ತಿದೆ. ಇವತ್ತು ನಾವು ಮಾತಾಡ್ತಾ ಇರೋ ವಿಚಾರ ಆ, ಗೋಪಿಲೋಲ. ಗೋಪಿಲೋಲ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಎಲ್ಲ ಥಿಯೇಟರ್ ಬಂದು ನೋಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಒಂದೊಂದು ಸೀನು ಬರ್ತಾ ಇರ್ಬೇಕಾದ್ರೆ ಎಸ್ ನಾರಾಯಣ ಅವ್ರ ಸೀನ್ ಬಂದಾಗಂತೂ ಫುಲ್ ವಿಸಿಲ್ಗಳು, ಫುಲ್ ಚಪ್ಪಾಳೆಗಳು ಬರ್ತಾ ಇತ್ತು. ಯಾಕೆಂದ್ರೆ ಇದು ರೈತರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ, ಸಾವಯವ ಕೃಷಿ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ. ಆ, ಈ ಸಿನಿಮಾ ಎಲ್ಲ ರೈತರಿಗೂ ಮೆಸೇಜು. ದಯವಿಟ್ಟು ಎಲ್ಲ ರೈತರು ಬಂದು ಸಿನಿಮಾನ ನೋಡಿ, ನಿಮ್ಗೆ ತುಂಬಾ ಖುಷಿ ಆಗುತ್ತೆ. ಫ್ಯಾಮಿಲಿ ಸಮೇತ ಬಂದು ನೋಡಿ. ಆಮೇಲೆ ಹೆಣ್ಣು ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಅಂತ ಕಾಲೇಜ್ ಹುಡುಗಿರು ದಯವಿಟ್ಟು ಸಿನಿಮಾ ಬಂದು ನೋಡ್ಬೇಕು. ಯಾಕೆಂದ್ರೆ ಕಾಲೇಜ್ ಹುಡುಗಿರಿಗೆ ಹೇಳಿ ಮಾಡಿಸಿ ಸಿನಿಮಾ. ಆ ಹುಡುಗಿ ಎಷ್ಟು ಚಾಲೆಂಜ್ ಆಗಿ ನಿಲ್ತಾಳೆ ನಮ್ಮ ನಿ- ನಾಯಕಿ ಅಂತ. ಆ, ಇನ್ನು ನಮ್ದೆಲ್ಲ ಕಾಮಿಡಿ ಕ್ಯಾರೆಕ್ಟರ್ ನಿಮ್ಮನ್ನ ನಗ್ಸೋ ಪ್ರಯತ್ನ ಮಾಡಿದೀನಿ. ಆ, ತುಂಬಾ ಚೆನ್ನಾಗಿ ನಕ್ಕಿದ್ದಾರೆ ಎಲ್ಲರೂ, ಅದು ನನಗೆ ತುಂಬಾ ಖುಷಿ ಆಯ್ತು. ಆ, ಇನ್ನು ಹೀರೋ ಹೀರೋ ಲಾಸ್ಟ್ ಮೂಮೆಂಟ್ವರೆಗೂ ವೇಸ್ಟ್ ಬಾಡಿ ಅನ್ನೋ ಥರ ತೋರಿಸಿದ್ದಾರೆ ಡೈರೆಕ್ಟರ್. ಲಾಸ್ಟಲ್ಲಿ ನೋಡಿದ್ರೆ ಅವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ತೋರಿಸಿದ್ದಾರೆ. ಸೊ ಇದು ನಿಮ್ಗೆ ಖುಷಿ ಆಗುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬನು ನಾನು ಏನೋ ಮಾಡಬೇಕು ಅಂತ, ಡಿಗ್ರಿ ಆದ ತಕ್ಷಣ ಏನೋ ಮಾಡಬೇಕು ಅಂತಾರೆ, ಪ್ರತಿಯೊಬ್ಬರಲ್ಲೂ ಇರುತ್ತೆ ಆ ಛಲ. ಸೊ ಮನೇಲಿ ಅಪ್ಪ ಅಮ್ಮನಿಗೆ ಹೇಳ್ದೇನೆ ಎಷ್ಟೋ ಜನ ಸಾಧಿಸಿರೋರು ಇದ್ದಾರೆ. ಹಾಗಾಗಿ ಎಲ್ಲ ಗಂಡು ಮಕ್ಕಳು ಬಂದು ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಗೋಪಿ ಲೋಲ ಮೇಲೆ, ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. Thank you, thank you so much.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅರಸು. ಇದು ನನ್ನ ಮೊದಲನೇ ಚಿತ್ರ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನಕ್ಕೆ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ. ಪ್ರತಿಯೊಬ್ಬ ನಾಯಕನಿಗೂ ಪ್ರತಿಯೊಬ್ಬ ಹೀರೋಗೂ ತುಂಬಾ ವರ್ಷಗಳ ಕನಸು ಫಸ್ಟ್ ಡೇ ಫಸ್ಟ್ ಶೋ. ಇವತ್ತು ನಮ್ಮ ಸಿನಿಮಾಗೆ, ಗೋಪಿಲೋಲ ಸಿನಿಮಾಗೆ ಈ ತರ ರೆಸ್ಪಾನ್ಸ್ ಸಿಕ್ಕಿರೋದು, ಥಿಯೇಟ್ರಲ್ಲಿ ಇಷ್ಟು ವಿಸಿಲ್ಲು, ತಂದೆ ತಾಯಿಗಳ ಕಣ್ಣೀರು, ಅವ್ರ ಎಮೋಷನ್ಸು, ಆಮೇಲೆ ನಕ್ಕಿರೋದು, ಇದೆಲ್ಲ ನೋಡ್ತಾ ಇದ್ರೆ ನಾನ್ ಮಾತಾಡೋದಕ್ಕಿಂತ ಪ್ರೇಕ್ಷಕರು ಮಾತಾಡ್ಬೇಕು, ಪ್ರೇಕ್ಷಕರು ಇದ್ರ ಬಗ್ಗೆ ವಿಮರ್ಶೆ ಮಾಡ್ಬೇಕು, ಇದು ಸಿನಿಮಾ ಬಗ್ಗೆ ಹೇಳ್ಬೇಕು. ನಾವು ಸಿನಿಮಾ ಮಾಡೋದು ಎಲ್ಲ ಪ್ರತಿಯೊಂದು ಹೇಳ್ತೀವಿ, ಹಿಂಗಿದೆ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಬಟ್ ನಮ್ಮ ಆಡಿಯನ್ಸ್ ಏನ್ ಇಲ್ಲಿವರೆಗೂ ನೋಡಿದ್ದಾರೆ ಅವರ ಪ್ರತಿಕ್ರಿಯೆ ನೀವು ಕೇಳ್ಕೊಂಡು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ವಿ ಅನ್ನೋ ಒಂದು ಆ, ಏನೋ ಆ, ಮನಸ್ಸಿಗೆ ಖುಷಿ ಇದೆ. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಮತ್ತೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. ಪ್ರತಿಯೊಬ್ರು ಒಬ್ಬ ನಾಯಕಲ್ಲೊಬ್ಬ ನಾಯಕ ಇರ್ತಾನೆ, ಒಬ್ಬ ಪ್ರತಿಯೊಬ್ರು ಮನೆಯಲ್ಲೂ ಒಬ್ಬ ಹೀರೋ ಇರ್ತಾನೆ, ತಂದೆನಲ್ಲಿ ಇರ್ತಾನೆ, ತಮ್ಮನಲ್ಲಿ ಇರ್ತಾನೆ. ಮತ್ತೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು, ಮತ್ತೆ ಹುಡುಗರು ಲೈಫ್ ಅನ್ನೋದು ಎಷ್ಟು ಸೀರಿಯಸ್ ಆಗಿ ತಗೊಬೇಕು, ಎಷ್ಟೇ ಚಲಾಟ ಇದ್ರೂ ಲೈಫ್ ಎಷ್ಟು ಇಂಪಾರ್ಟೆಂಟು, ತಂದೆ ತಾಯಿ ಎಷ್ಟು ಇಂಪಾರ್ಟೆಂಟು, ಅದ್ರೆಲ್ಲದ್ರಿಂದ ವಿಶೇಷವಾಗಿ ಸಹಜ ಕೃಷಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಇವತ್ತಿನ ಜನ್ರೇಷನ್ಗೆಲ್ಲ ಮುಂದಿನ ಜನ್ರೇಷನ್ಗೂ ಪ್ರೆಸೆಂಟ್. ಎಲ್ಲರೂ ಹೆಲ್ತ್ ಮೇಲೆ ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಎಷ್ಟು ಇವತ್ತಿನ ಎಗುರು ಕ್ಯಾನ್ಸರ್ ರೋಗಗಳು ಬೇರೆ ಬೇರೆ ಪ್ರಾಬ್ಲಮ್ಸ್ ಇಂದ ಸಫರ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಏನಂದ್ರೆ ನಾವು ತಗೊಂತಾ ಇರೋ ಊಟ, we are what we eat ಅನ್ನತ್ತಾರೆ. ಆ ಒಂದು ಮೆಸೇಜ್ ಇದೆ, ಒಂದು ಕೌಟುಂಬಿಕ ಚಿತ್ರ ಇದೆ, ಕಾಮಿಡಿ ಇದೆ, ಫೈಟ್ಸ್ ಇದೆ, ಪ್ರತಿಯೊಂದೂ ಒಂದು ಆಡಿಯನ್ಗೆ ಏನೇನ್ ಬೇಕು ಪ್ರತಿಯೊಂದು ನಾವು ಈ ಸಿನಿಮಾ ಮುಖಾಂತರ ಕೊಟ್ಟಿದ್ದೀವಿ. ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ಕರ್ನಾಟಕ ಜನತೆ ಕೇಳ್ಕೊಂತೀನಿ, ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ ಸರ್.
ಸರ್, ಇದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಮೂವಿ ದೇವರ ರಿಲೀಸ್.
ಆಗಿದ್ರು ಕೂಡ ನಿಮ್ಗೆ ನಿಮ್ಮ ಮೂವಿಗೆ ಜನ ಬರ್ತಾ ಇರೋದು ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳೋದು?
ಸರ್, ಪ್ರತಿ ಆ ಸಿನಿಮಾಯಿಂದ ನಮ್ಗೆ ಯಾವುದೇ ರೀತಿ ನಮಗೆ ಎಫೆಕ್ಟ್ ಆಗಿಲ್ಲ. ಇದು ನಮ್ಮ ಕನ್ನಡ ಸಿನಿಮಾ. ಕನ್ನಡ ಸಿನಿಮಾನ ಜನ ಯಾವತ್ತೂ ಒಳ್ಳೆ ಸಿನಿಮಾನ ಕೈ ಬಿಟ್ಟಿಲ್ಲ. ಅದ್ ಅದ್ರ ಜೊತೆನಲ್ಲಿ ಇವತ್ತು ಶುಕ್ರವಾರ ನವರಾತ್ರಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲಿದೆ. ಶ್ರೀ ಶ್ರೀಕೃಷ್ಣ ಪರಮಾತ್ಮ ಗೋಪಿಲೋಲನ್ ಸಿನಿಮಾ ಆಶೀರ್ವಾದ ಇದೆ, ಕನ್ನಡ ಜನತೆ ಆಶೀರ್ವಾದ ಇದೆ. ಅದರಿಂದ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಹಿಟ್ಟಾಗುತ್ತೆ, ತುಂಬಾ ಜನ ನೋಡ್ತಾರೆ, ಇದನ್ನ ಒಪ್ಕೊಂತಾರೆ ಅನ್ನೋ ಒಂದು ನಂಬಿಕೆ, ಬಲವಾದ ನಂಬಿಕೆ ಇದೆ ಸರ್ ನಮಗೆ.
ಸರ್, ಎರಡ್ ಸಲ ಪ್ರಾಜೆಕ್ಟ್ ನಿಂತೋಯ್ತು, ಯಾಕೆ, ಏನಾಯ್ತು ಸರ್? ಆ ಮಿಸ್ಟೇಕ್ ಏನಾಯ್ತು?
ಸರ್, ಇಲ್ಲ, ಅವರು ಥಿಯೇಟರ್ ಅವ್ರು ಹೇಳಿದ್ರು ಏನೋ ಪ್ರೊಜೆಕ್ಟರ್ದು ಹೊಸ ಪ್ರೊಜೆಕ್ಟರ್ ಇನ್ಸ್ಟಾಲ್ ಮಾಡಿದೀವಿ, ಅದರಿಂದ ಒಂದು ಸ್ವಲ್ಪ ಸಮಸ್ಯೆ ಆಯಿತು ಅಂತ ಎರಡು ನಿಮಿಷ, ಒಂದು ಐದೈದು ನಿಮಿಷ ಸಿನಿಮಾದಲ್ಲಿ ಆಯಿತು. ಅದಕ್ಕೆಲ್ಲರಿಗೂ ಕ್ಷಮೆ ಇರಲಿ ಸರ್.
ಸರ್, ಟೋಟಲ್ ಕೊನೆಯದಾಗಿ ಆ, ಇನ್ನ ವೀಕ್ಷಕರಿಗೆ, ಇನ್ನ ಯಾರ್ಯಾರು ಬಂದಿಲ್ಲ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟ?
ಸರ್, ಎಲ್ರಿಗೂ ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ದಸರಾ ರಜಾ ಇದೆ, ದಸರಾ ರಜೆನಲ್ಲಿ ದಯವಿಟ್ಟು ಎಲ್ಲರೂ ಟೈಮ್ ಮಾಡಿಕೊಂಡು ನಮ್ಮ ಸಿನಿಮಾ ನೋಡಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಒಳ್ಳೆ ಕಂಟೆಂಟ್ ಇದೆ. ಪ್ರತಿಯೊಬ್ಬರು ಯಾರೇ ಬಂದು ಒಂದು ಸಿನಿಮಾ ನೋಡಿದ್ರೆ ಒಳ್ಳೆ ಸಿನಿಮಾಗೆ ಬಂದಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಮೇತ ಅವ್ರ ಮನೆಗೆ ಹೋಗ್ತಾರೆ. ಲೈಫಲ್ಲಿ ಏನೋ ಒಂದು ಥಿಯೇಟ್ರಿಂದ ಮನೆಗೆ ಹೋಗ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ತಗೊಂಡು ಹೋಗಿದ್ದಾರೆ ಅನ್ನೋ ಒಂದು ಆ, ಒಂದು ಸ್ಟ್ರಾಂಗ್ ಕಂಟೆಂಟ್ ನಮ್ಮ ಸಿನಿಮಾದಲ್ಲಿದೆ. ಪ್ರತಿಯೊಂದು ನಮ್ಮ ಸಿನಿಮಾದಲ್ಲಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ನನ್ನ ಹೆಸರು ನಿಮಿಷಾ ಕೆ ಚಂದ್ರ ಅಂತ. ಗೋಪಿಲೋಲದ ಲೀಲಾ ಪಾತ್ರಧಾರಿ, ಅಂದ್ರೆ ನಾಯಕಿ. ಕೇಳಿಸ್ತಾ ಇದೆ? ಹಾ. ನೀವು ಎರಡ್ ಸಲ ಪ್ರಶ್ನೆ ಕೇಳಿದ್ರಿ, ಡೈರೆಕ್ಟರ್ಗೂ ಕೇಳಿದ್ರಿ, ಹೀರೋಗೂ ಕೇಳಿದ್ರಿ, ಪ್ರೊಜೆಕ್ಷನ್ ಸಮಸ್ಯೆ ಆಯ್ತು, ಏನ್ ಹೇಳ್ತೀರಾ ಅಂತ. ಆಕ್ಚುಲಿ ಅಲ್ಲಿ ಇದ್ದ ಜನ ಏನ್ ಹೇಳಿದ್ರು ಅಂದ್ರೆ, ಏನೋ ಬೋರಿಂಗ್ ಸಿನಿಮಾ ಆಗಿದ್ರೆ, ಚೆನ್ನಾಗಿರ್ಲಿಲ್ಲ ಅಂದಿದ್ರೆ ಎದ್ದು ಹೋಗ್ಬಿಡ್ತಾ ಇದ್ವಿ, ತುಂಬಾ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ, ಅದಕ್ಕೆ ಎರಡ್ ಸತಿ ಹೋದ್ರು ನಾವ್ ಇನ್ನ ಕೂತಿದೀವಿ ಅಂತ ಹೇಳಿದ್ರು. ಅದರಿಂದನೇ ಗೊತ್ತಾಗುತ್ತೆ ಸಿನಿಮಾ ಕ್ವಾಲಿಟಿ ಏನು ಅಂತ. ಅಂಡ್ ನಿಮ್ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಕ್ಬಿಡುತ್ತೆ. ಸೊ ನಾನು ಕರ್ನಾಟಕ ಜನತೆಗೆ ಏನ್ ಕೇಳ್ಕೊತೀನಿ ಅಂದ್ರೆ, ದಯವಿಟ್ಟು ಗೋಪಿಲೋಲ ಚಿತ್ರಮಂದಿರಕ್ಕೆ ಬಂದು ನೋಡಿ. ಓ ಟಿ ಟಿ ನೋಡ್ತೀನಿ ಅಂತ ದಯವಿಟ್ಟು ಇದ್ ಮಾಡ್ಬೇಡಿ, ನೀವೇ ಆಮೇಲೆ ಪಶ್ಚಾತ್ತಾಪ ಪಡ್ತೀರಾ. ದಯವಿಟ್ಟು ಎಲ್ಲರೂ ಬನ್ನಿ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ನಮ್ಮನ್ನ ಆ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ, ಆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.